ನಿನ್ನೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಒಂದು ಮರ ಬಿದ್ದ ಪರಿಣಾಮವಾಗಿ ರತ್ನಾಕರ್ ಮತ್ತು ಶಾಂತಪ್ಪ ಅವರು ಆಟೋ ರಿಕ್ಷಾದಲ್ಲಿ ತೆರಳತಕ್ಕಂಥ ಸಂದರ್ಭದಲ್ಲಿ ಬಿದ್ದು ಗಾಯಗಳಾಗಿತ್ತು. ಆ ಸಂದರ್ಭದಲ್ಲಿ ಇವತ್ತು ಆಸ್ಪತ್ರೆಗೆ ಭೇಟಿ ನೀಡಿ ಅವರ ಆರೋಗ್ಯವನ್ನು ವಿಚಾರಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದೇನೆ. ಮತ್ತು ಅವರ ಆರೋಗ್ಯದ ದೃಷ್ಟಿಯಿಂದ ಇವತ್ತೇನು ಚಿಕಿತ್ಸೆ ನಡೀತಾ ಇದೆ, ಅದಕ್ಕೆ ನನ್ನ ಸಹಕಾರವನ್ನು, ಅದಕ್ಕೆ ಬೇಕಾಗಿರ್ತಕ್ಕಂಥ ಆರ್ಥಿಕ ನೆರವನ್ನು ಕೊಡ್ತೇನೆ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದೇನೆ. ಮತ್ತು ಅವರು ಒಬ್ಬರು ಆಟೋ ಚಾಲಕರು. ಇವತ್ತು ಪೂರ್ಣವಾಗಿರ್ತಕ್ಕಂಥ ಆಟೋ ರಿಕ್ಷಾ ಹಾನಿಯಾಗಿದೆ. ಅದಕ್ಕೂ ಸಹಕಾರವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದೇನೆ. ನಾನು ಈ ಕ್ಷೇತ್ರದ ಜನಪ್ರತಿನಿಧಿ ಆದ ನಂತರದ ದಿನಗಳಲ್ಲಿ ಅನೇಕ KDPಗಳಲ್ಲಿ ಮತ್ತು ಅನೇಕ ಬಾರಿ ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನು ಕರೆಸಿ ನಾನು ಪದೇ ಪದೇ ಹೇಳ್ತಕ್ಕಂಥದ್ದು ಏನು ಅಂತ ಕೇಳಿದರೆ, ಮಳೆ ಪ್ರಾರಂಭ ಆಗುವುದಕ್ಕಿಂತ ಮುಂಚೆ ಒಂದು ಎಲೆಕ್ಟ್ರಿಕ್ ಲೈನ್ ಇರತಕ್ಕಂಥ ಎರಡೂ ಬದಿಗಳಲ್ಲಿ ಮರಗಳ ಟ್ರಿಮ್ಮಿಂಗ್ ಕಾರ್ಯಗಳನ್ನು ಅವರು ಮಳೆ ಬರುವುದಕ್ಕಿಂತ ಮುಂಚೆ ಮಾಡಬೇಕೆನ್ನುವಂಥದ್ದನ್ನು ಪ್ರತಿ ಸಲ ನಾವು ಅವರಿಗೆ ಆಗ್ರಹವನ್ನು ಮಾಡ್ತಾಯಿದ್ವಿ. ಮತ್ತು ರಸ್ತೆ ಬದಿಯಲ್ಲಿರ್ತಕ್ಕಂಥ ಅಪಾಯಕಾರಿ ಮರಗಳನ್ನು ತೆರವುಗೊಳಿಸಬೇಕೆನ್ನುವಂಥದ್ದು ಪ್ರತಿ ಸಲ ಎಲ್ಲ ಇಲಾಖೆ, ಅದು PWD ಇರ್ಬೋದು, ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಇರ್ಬೋದು ಅಥವಾ RDPR ಇಲಾಖೆ, ಎಲ್ಲ ಇಲಾಖೆಗಳು ಸಹ ಅರಣ್ಯ ಇಲಾಖೆಗೆ ಅಪಾಯಕಾರಿ ಮರಗಳನ್ನು ಗುರುತಿಸಿ ಅದನ್ನು ತೆಗಿಬೇಕೆನ್ನುವಂಥದ್ದನ್ನು ಮನವಿಯನ್ನು ಕೊಡ್ತಕ್ಕಂಥದ್ದು ಪ್ರತಿ ವರ್ಷವೂ ನಡೀತದೆ. ಆದರೆ ಅರಣ್ಯ ಇಲಾಖೆಯ ಭಾಳ ನಿರ್ಲಕ್ಷ್ಯ ಇರತಕ್ಕಂಥ ಒಂದು ಇಲಾಖೆ ಅದು ಅರಣ್ಯ ಇಲಾಖೆ. ಅವರು ಹೇಳಿದ ತಕ್ಷಣ ಫಾರೆಸ್ಟ್ ರೈಟ್ ಆ್ಯಕ್ಟ್ ಎನ್ನುವಂಥ ಆ್ಯಕ್ಟನ್ನು ಹೇಳ್ತಾರೆ ಬಿಟ್ಟರೆ ಅವರು ಸಾರ್ವಜನಿಕರಿಗೆ ಉಪಯೋಗ ಆಗುವ ರೀತಿಯಲ್ಲಿ ಅವರ ಯಾವುದೇ ರೀತಿಯಾಗಿರ್ತಕ್ಕಂಥ ಕಾರ್ಯಗಳನ್ನು ಅವರು ಮಾಡೋದಿಲ್ಲ. ಪ್ರಾಯಶಃ ಇವತ್ತು ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಪಟ್ಟಂತೆ ಸುಮಾರು ಒಂದು ವರ್ಷದ ಹಿಂದೆಯೇ ನಮ್ಮ ರಾಷ್ಟ್ರೀಯ ಹೆದ್ದಾರಿಯ EE ಅವರು ಅಧಿಕೃತವಾಗಿ ಲೆಟ್ರನ್ನು ಅರಣ್ಯ ಇಲಾಖೆ ಕೊಟ್ಟಿದ್ದಾರೆ. ನಮ್ಮ ಒಂದು ರಸ್ತೆ, ಅದು ಚಾರ್ಮಾಡಿ ಟು ಪುಂಜಾಲಕಟ್ಟೆ ರಸ್ತೆ ಅಗಲೀಕರಣದ ಕೆಲಸ ಕಾರ್ಯಗಳು ನಡೀತಕ್ಕಂಥ ಸಂದರ್ಭ ಮತ್ತು ಅಪಾಯಕಾರಿ ಮರಗಳನ್ನು ತೆರವುಗೊಳಿಸಬೇಕೆನ್ನುವಂಥದ್ದನ್ನು ಹಿಂದೆಯೂ ಕೊಟ್ಟಿದ್ದಾರೆ. ಪ್ರಾಯಶಃ ಅದನ್ನು ಇವತ್ತು ಮಾಡದ ಕಾರಣಕ್ಕೋಸ್ಕರನೇ ಇವತ್ತು ಈ ದುರ್ಘಟನೆ ನಡೆದಿದೆ ಎನ್ನುವಂಥದ್ದನ್ನು ನಾನು ಉಲ್ಲೇಖ ಮಾಡ್ತೇನೆ. ಮುಂದಿನ ದಿನಗಳಲ್ಲಿ ಅರಣ್ಯ ಇಲಾಖೆ ತಕ್ಷಣ ಅಪಾಯಕಾರಿ ಮರಗಳನ್ನು ತೆರವುಗೊಳಿಸಬೇಕು ಮತ್ತು ಟ್ರಿಮ್ಮಿಂಗ್ ಕಾರ್ಯವನ್ನು ಎಲ್ಲೆಲ್ಲಿ ಮರದಿಂದಾಗಿ ವಿದ್ಯುತ್ ಲೈನಿಗೆ ಮರ ಬೀಳುವಂಥದ್ದು ಇರ್ಬೋದು ಅಥವಾ ರಸ್ತೆಗೆ ಮರ ಬೀಳುವಂಥದ್ದು ಏನಿದೆ ಅದನ್ನು ತಕ್ಷಣ ಗುರುತಿಸಿ ಅರಣ್ಯ ಇಲಾಖೆ ಅದನ್ನು ತೆರವುಗೊಳಿಸಬೇಕೆನ್ನುವಂಥದ್ದನ್ನು ಆಗ್ರಹ ಮಾಡ್ತೇನೆ. ಮತ್ತು ನಾವು ವೈಯಕ್ತಿಕವಾಗಿಯೂ ಜಿಲ್ಲೆಯ DFO ಅವರಿಗೆ ಈ ರೀತಿಯ ತೆರವುಗೊಳಿಸಲಿಕ್ಕೆ ನಾನು ಸಹ ನಿರ್ದೇಶನವನ್ನು ಕೊಡ್ತೇನೆ.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavoor Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ.
ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, web www.cblounge.com.